ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮನೆಗೆ ಬಂದೆ. ಒಂದಷ್ಟು ಒಂದು 2-3 ಐಟಮ್ಸ್ಗಳು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಮನೆಗೆ ಬೇಕಾಗಿರೋವಂಥದ್ದು. ಅದು ಬಂತು ಇವಾಗಷ್ಟೇ. ಅದನ್ನು ಹಾಗೆ ಓಪನ್ ಮಾಡೋಣ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಏನು ಬಂದಿದೆ ಏನು ಅಂತ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಮೊದಲನೇ ಪಾರ್ಸಲ್ನ ಓಪನ್ ಮಾಡ್ತಾಯಿದ್ದೀನಿ. ಇದು ಅಮೆಝಾನಿಂದ ಬಂದಿರೋದು. ಇದು ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ. ಮೊಬೈಲ್ ಹೋಲ್ಡರ್ ಇದು. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಇದ್ರ ಪ್ರೈಸ್ ಬಂದು ಜಸ್ಟು 239 ರುಪೀಸ್ ಅಷ್ಟೇ. ಲಿಂಕ್ ಬೇಕಿದ್ರೆ ನಾನು ಶೇರ್ ಮಾಡ್ತೀನಿ ಕೆಳಗಡೆ, ನೀವು ನೋಡ್ಬೋದು. ಕಿಚನಲ್ಲಿ ಎಲ್ಲಾದರೂ ಆ ವಿಡಿಯೋ ಎಲ್ಲ ಮಾಡುವಾಗ ರಿಂಗ್ ಲೈಟ್ನೆಲ್ಲ ಇಟ್ಕೊಳ್ಳೋಕಲ್ಲೂ ನನಗೆ ಜಾಗ ಸಾಕಾಗ್ತಿರ್ಲಿಲ್ಲ, ಸ್ವಲ್ಪ ಅಷ್ಟು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ಇದನ್ನಾದರೆ ಎಲ್ಲಾದರೂ ಶೆಲ್ಫಿಗೆಲ್ಲ ಈ ಥರ ಅಟ್ಯಾಚ್ ಮಾಡಿಬಿಟ್ಟು ಆನ್ಲೈನಲ್ಲಿ ಸರ್ಚ್ ಮಾಡ್ತಿದ್ದೆ ಏನಾದರೂ ಇದಕ್ಕೆ ಸಿಗ್ಬೋದಾ ಅಂದ್ಬಿಟ್ಟು. ಆವಾಗ ಈ ಥರ ಸಿಕ್ತು ನನಗೆ. ಈ ಥರದೊಂದು ಕ್ಲಿಪ್ ಇರುತ್ತೆ, ಇದನ್ನು ಶೆಲ್ಫಿಗೆ ಈ ಥರ ಹಾಕ್ಬಿಟ್ಟು ಇಲ್ಲಿಗೆ ಒಂದು ಮೊಬೈಲ್ ಹೋಲ್ಡರ್ನ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಫಿಕ್ಸ್ ಮಾಡಿಕೊಂಡ್ರೆ ನೋಡಿ, ಇಲ್ಲಿಗೆ ಮೊಬೈಲ್ನ ಫಿಕ್ಸ್ ಮಾಡ್ಬೋದು. ಹೇಗೆ ಅಂದ್ಬಿಟ್ಟು ನಾನು ತೋರಿಸ್ತೀನಿ, ನಾನು ಹೇಗೆ ಇದನ್ನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಪರವಾಗಿಲ್ಲ, 269ಗೆ ಕ್ವಾಲಿಟಿ ಏನೋ ಚೆನ್ನಾಗಿದೆ. ಆದರೆ ನನಗಿದು ಎಷ್ಟು ಯೂಸ್ ಆಗುತ್ತೆ ಅಂತ ನೋಡಬೇಕು, ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಚೆನ್ನಾಗಿದೆ. ಎಲ್ಲಾದರೂ ವೀಡಿಯೋ ಎಲ್ಲ ಮಾಡಬೇಕಾದ್ರೆ ಇದನ್ನು ಜಸ್ಟ್ ಈ ಥರ ಕ್ಲಿಪ್ಪನ್ನು ಈ ಥರ ಹಾಕ್ಬಿಟ್ಟು ಇಲ್ಲಿ ಮೊಬೈಲ್ನ ಹಾಕ್ಕೊಂಡ್ರೆ ಈಗ ವೀಡಿಯೋ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ. ನೋಡೋಣ, ಇದು ತೋರಿಸ್ತೀನಿ ಹೇಗೆ ಫಿಟ್ ಮಾಡೋದು ಅಂದ್ಬಿಟ್ಟು. ನೆಕ್ಸ್ಟು ಇನ್ನೊಂದು ಬಂದಿದೆ, ಇದು ಮೀಶೋದಿಂದ ತರಿಸಿದ್ದು. ಇದು ಆ್ಯಕ್ಚುಲಿ ನಾನು ಕಿಚನ್ ಮೇಕೋವರ್ ವೀಡಿಯೋ ಮಾಡಿದ್ನಲ್ಲ, ಆವಾಗಲೇ ತಗೋಬೇಕಿತ್ತು. ಒಂದು ಸಲ ನಾನು ಬುಕ್ ಮಾಡಿದ್ದೆ, ಆದರೆ ಅದು ಕಲೆಕ್ಟ್ ಮಾಡ್ಕೊಳಕ್ಕಾಗಿರಲಿಲ್ಲ, ನಾನು ಇರಲಿಲ್ಲ ಅವತ್ತು ಬಂದಾಗ, ಅದು ರಿಟರ್ನ್ ಹೋಗಿತ್ತು. ಮತ್ತೆ ನಾನು ಆರ್ಡ್ರ್ ಮಾಡಿ ತರಿಸಿದ್ದೀನಿ. ಇದು 150 ರುಪೀಸು, 160 ಏನೋ ಆಯಿತು. ಇದು ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ. ಕ್ಲಿಪ್ಸು ಇದು. ಈಗ ನಾವು ಗ್ರಾಸರಿ ಎಲ್ಲ ತಂದಾಗ ಎಕ್ಸ್ಟ್ರಾ ಮಿಕ್ಕಿರೋ ಅಂಥ ಬಾಕ್ಸಿಗೆಲ್ಲ ಹಾಕೊಂಡ್ಮೇಲೆ ಮಿಕ್ಕಿರೋ ಅಂಥ ಗ್ರಾಸರಿನ ಹಾಗೆ ಇಟ್ಟಾಗ ಎಲ್ಲ ಅದು ನಾನು ಫ್ರಿಡ್ಜಲ್ಲಿ ಇಡ್ತೀನಿ. ಈ ರವೆ ಇರ್ಬೋದು, ಹಾಗೆ ಕಡಲೆ ಹಿಟ್ಟು ಮಿಕ್ಕಿರೋ ಅಂಥದ್ದು ಬಾಕ್ಸ್ಗೆ ಹಾಕಿ ಮಿಕ್ಕಿರೋ ಅಂಥದ್ದೆಲ್ಲ ಹಾಳಾಗಬಾರ್ದು ಅಂದ್ಬಿಟ್ಟು ಫ್ರಿಡ್ಜಲ್ಲಿ ಇಡ್ತಿದ್ನಲ್ಲ, ಆವಾಗ ಎಷ್ಟೊಂದೆಲ್ಲ ಅಲ್ಲಿ ಲೀಕ್ ಆಗಿ ಚೆಲ್ಲೋಗ್ತಿತ್ತು. ಅದಕ್ಕೆ ಅಂದ್ಬಿಟ್ಟು ಈ ಥರ ಕ್ಲಿಪ್ನ ಹಾಕಿ ಇಟ್ಟರೆ ಆ ಥರ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಕ್ಲಿಪ್ಸ್ನ ತರಿಸಿದ್ದೀನಿ. ಇದು ಎಷ್ಟು ಅಂದರೆ 18 ಪೀಸ್ ಏನೋ ಬರುತ್ತೆ. 18 ಪೀಸ್ ಇರೋದು 2 ಪ್ಯಾಕೆಟ್ ಬಂದಿದೆ. 36 ಪೀಸ್ ಇದೆ ಟೋಟಲ್ಲು. ಅಮೌಂಟ್ ಬಂದು 180 ಏನೋ ಆಗುತ್ತೆ. ಪರವಾಗಿಲ್ಲ, ಇದು ಕಾಂಬೋದಲ್ಲಿ ತಗೊಂಡ್ರೆ ವರ್ತ್ ಅಂತ ಅನಿಸುತ್ತೆ. ಹಂಗಾಗಿ ನಾನು ಇದನ್ನು ತರಿಸಿದ್ದೀನಿ, ಯೂಸ್ ಆಗುತ್ತೆ ಇದು. ತೋರಿಸ್ತೀನಿ ಹೇಗೆ ಹಾಕೋದು ಅಂದ್ಬಿಟ್ಟು ಇದನ್ನು ಕೂಡ. ಹಾಗೆ ಇನ್ನೊಂದು ಬಂದು ಇದು ಅಷ್ಟೇ ಮೀಶೋದಿಂದ ತರಿಸಿದ್ದು. ಶಾಪಲ್ಲಿದ್ದಾಗ ಬಂತು. ಇದೊಂದನ್ನು ನಾನು ಅಲ್ಲೇ ಓಪನ್ ಮಾಡಿ ನೋಡಿಬಿಟ್ಟೆ. ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲಿಲ್ಲ ನನಗೆ, ಅದಕ್ಕೆ ಅಲ್ಲೇ ಓಪನ್ ಮಾಡಿ ನೋಡಿದೆ. ಇದು ನಾನು ಒಂದು ವೀಡಿಯೋ ಮಾಡಿದ್ನಲ್ಲ ಆಲಿಯಾ ಡ್ರೆಸ್ ಕತೆ ನಂದು ಏನಾಯಿತು ಅಂದ್ಬಿಟ್ಟು, ಮತ್ತೆ ನನಗೆ ಅದು aliacut ಡ್ರೆಸ್ ಬೇಕೇ ಬೇಕು ಅನ್ನಿಸ್ತು. ಹಾಗೆ ಸರ್ಚ್ ಮಾಡಬೇಕಾದ್ರೆ ಮೀಶೋದಲ್ಲಿ ಸಿಕ್ತು ಇದು. ಪರವಾಗಿಲ್ಲ, ಫುಲ್ ರೆಡ್ ಕಲರಲ್ಲಿದೆ. ಎಲ್ ಸೈಜಲ್ಲಿ ಆರ್ಡ್ರ್ ಮಾಡಿದ್ದೀನಿ. ರೇಯನ್ ಮೆಟೀರಿಯಲ್ ಇದು, ಜಾರ್ಜೆಟಲ್ಲಿ ಸಿಗಲಿಲ್ಲ ನನಗೆ. ಅದೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಅಜಿಯೋ ಮತ್ತು ಮಿಂತ್ರಾದಲ್ಲಿ ನೋಡಿದೆ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಹಂಗಾಗಿ ಬೇಡ ಅಂದ್ಬಿಟ್ಟು ರೇಯನ್ ಮೆಟೀರಿಯಲಲ್ಲೇ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಈಗ ವಿ ನೆಕ್ ಇದೆ. ಇದು ನೋಡಬೇಕು, ಹಾಕ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಕಲರ್ ಏನೋ ಚೆನ್ನಾಗಿದೆ, ರೆಡ್ ಕಲರು. ಪ್ಯಾಂಟು ಮತ್ತು ದುಪ್ಪಟ್ಟ ಎರಡೂ ಕೂಡ ಫುಲ್ಲು ರೆಡ್ಡಲ್ಲೇ ಬಂದಿದೆ, ಆಲ್ಮೋಸ್ಟ್ ಎಲ್ಲ ಸೇಮ್ ಕಲರು. ಹಾಕ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು ಕೂಡ ಈಗ ತೋರಿಸ್ತೀನಿ. ಕ್ವಾಲಿಟಿ ಏನೋ ಓಕೆ, 680 ರುಪೀಸ್ ಏನೋ ಆಯಿತು. ಚೆನ್ನಾಗಿದೆ, ಪರವಾಗಿಲ್ಲ. ನೋಡ್ತೀನಿ ಫಿಟ್ಟಿಂಗ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ಈಗ ಹಾಕ್ಕೊಂಡು ತೋರಿಸ್ತೀನಿ.
ಈ ಡ್ರೆಸ್ ಬಂದು ಈ ಥರ ಇದೆ, ವಿ ನೆಕ್ಕಲ್ಲಿ ಬರುತ್ತೆ. ಇದೇನೇ aliacut ಅಂದರೆ ಈಗ ಏನು ಇಲ್ಲಿ ಡಿಸೈನ್ ಬಂದಿದೆಯಲ್ಲ ಇದು, ಮತ್ತು ಇಲ್ಲಿ ಸೈಡಲ್ಲಿ ಕೂಡ ಒಂದು ಬಾರ್ಡರ್ ಬಂದಿರುತ್ತೆ ಕೆಲವೊಂದರಲ್ಲಿ. ಇದಕ್ಕೆ ಬಾರ್ಡರ್ ಏನು ಬಂದಿಲ್ಲ, ಜಸ್ಟ್ ಓಪನ್ ಇದೆ ಅಷ್ಟೇ. ಅಂಬ್ರಲಾ ಥರನೂ ಕಾಣಿಸುತ್ತೆ, ಸ್ಟ್ರೈಟ್ ಕಟ್ ಥರನೂ ಕಾಣಿಸುತ್ತೆ. ಮೆಟೀರಿಯಲ್ ಏನೋ ಚೆನ್ನಾಗಿದೆ, ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಲಾಸ್ಟ್ ಟೈಮ್ ಒಂದ್ಸಲ ತೋರಿಸಿದ್ದೆ, ಎರಡು ಡ್ರೆಸ್ಸು ನಾನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದೆ ಅಂತ. ಅದಕ್ಕಿಂತ ಇನ್ನೂ ಕಡಿಮೆ ಪ್ರೈಸ್ಗೆ ಸಿಕ್ತು ಇದು. ಕ್ವಾಲಿಟಿ ಏನೋ ಓಕೆ, ಕಲರು ಚೆನ್ನಾಗಿದೆ. ರೆಡ್ ಕಲರು ನನ್ನ favourite colour, red and black colour ಚೆನ್ನಾಗಿದೆ. ಆದರೆ ಇದರಲ್ಲಿ ಮೇಯ್ನ್ ಬಂದು ದುಪ್ಪಟ್ಟ ಇಷ್ಟ ಆಗಲಿಲ್ಲ, ಸ್ವಲ್ಪ ಚಿಕ್ಕದು ಬಂದುಬಿಟ್ಟಿದೆ ದುಪ್ಪಟ್ಟ. ಒಂದು ಸೈಡ್ಗೆ ಹಾಕ್ಕೊಳ್ಳೋದಾದ್ರೆ ಹಾಕ್ಕೋಬೋದು, ಆದರೂ ನೋಡಿ ಇಷ್ಟಿದೆ ದುಪ್ಪಟ್ಟ. ಪ್ಯಾಂಟ್ ಬಂದು ಪ್ಲಾಜೋ ಪ್ಯಾಂಟ್ ಥರನೇ ಇದೆ. ಪ್ಯಾಂಟ್ ಏನು ಅಷ್ಟು ಇಷ್ಟ ಆಗಲಿಲ್ಲ ನನಗೆ. ಇದು ವೈಟ್ ಕಲರ್ ಲೆಗ್ಗಿನ್ಸ್ ಇಲ್ಲ ರೆಡ್ ಕಲರ್ ಲೆಗ್ಗಿನ್ಸ್ ಹಾಕ್ಕೊಂಡೆ ಹಾಕೋಬೇಕು. ಪ್ಯಾಂಟ್ ಅಷ್ಟು ಸೂಟ್ ಆಗ್ತಿಲ್ಲ. ಹಾಗೆ ಟಾಪ್ ಸ್ವಲ್ಪ ಉದ್ದ ಆಯಿತು ಅಂತ ಅನಿಸ್ತಿದೆ. ಇದು ಈ ಲೆಂತಿಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಿದೆ ನನಗೆ. ಅದನ್ನು ಏನಾದರೂ ಆಲ್ಟ್ರೇಷನ್ ಮಾಡ್ಕೋಬೇಕು. ಮೆಟೀರಿಯಲ್ ಏನೋ ಕಂಫರ್ಟಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನೋಡ್ತೀನಿ, ಒಂದು ಕಟ್ ಮಾಡಿಬಿಟ್ಟು ಸ್ವಲ್ಪ ಲೆಂತ್ ಏನಾದರೂ ಕಡಿಮೆ ಮಾಡ್ಕೊಳ್ಳೋಕ್ಕಾಗುತ್ತಾ ಅಂತ ನೋಡಿಬಿಟ್ಟು ಡ್ರೆಸ್ನ ಇಟ್ಕೊತೀನಿ. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ಬೇಕಂದರೆ ಲಿಂಕ್ ಶೇರ್ ಮಾಡ್ತೀನಿ, ನೀವು ಕೂಡ ತಗೋಬೋದು. ನನಗೇನೋ ಕಲರು ಮತ್ತು ಮೆಟೀರಿಯಲ್ ಸಾಫ್ಟಾಗಿ ಚೆನ್ನಾಗಿದೆ, ಇಷ್ಟ ಆಯಿತು. ಈಗ ಈ ಸ್ಟ್ಯಾಂಡನ್ನು ನಾನು ಎಲ್ಲಿಗೆ ಹಾಕ್ತಿದ್ದೀನಿ, ಹಾಗೆ ಹೇಗೆ ಯೂಸ್ ಮಾಡ್ತೀನಿ ಅಂತ ಕೂಡ ಈಗ ತೋರಿಸ್ತೀನಿ. ಒಂದು ನಿಮಿಷ. ಇಲ್ಲಿ ಒಂದು ಶೆಲ್ಫ್ ಇದೆಯಲ್ಲ, ಇಲ್ಲಿಗೆ ನಾನು ಇದನ್ನ ಫಿಕ್ಸ್ ಮಾಡಿದ್ದೀನಿ. ಪರವಾಗಿಲ್ಲ, ಗಟ್ಟಿ ಕೂತ್ಕೊಂಡಿದೆ, ಓಕೆ ಅಂತ ಅನಿಸುತ್ತೆ. ಈಗ ಇಲ್ಲೊಂದು ಇದು ಸ್ಪ್ರಿಂಗ್ ಥರ ಇದೆ, ಇದನ್ನ ರೊಟೇಟ್ ಮಾಡ್ಕೋಬೋದು ಯಾವ ಥರ ಬೇಕೋ ಆ ಥರ. ಫಸ್ಟು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಸೆಟ್ ಮಾಡ್ಕೊಂಡು ಆಮೇಲೆ ಮೊಬೈಲ್ನ ಫಿಕ್ಸ್ ಮಾಡಿದ್ರೆ ಒಳ್ಳೆಯದು. ಮೊಬೈಲು ಬೀಳೋ ಚಾನ್ಸಸ್ ಇರುತ್ತೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ ನನಗೂ ಗೊತ್ತಿಲ್ಲ, ಹಾಗಾಗಿ ಇದನ್ನು ಕೂಡ ರೊಟೇಟ್ ಮಾಡ್ಕೋಬೋದು. ಈಗ ನಂದು ಮೊಬೈಲಲ್ಲಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನನ್ನ ಹತ್ರ ಪವರ್ ಬ್ಯಾಂಕ್ ಇದೆ, ಇದನ್ನ ಹಾಕಿ ತೋರಿಸ್ತೀನಿ ಹೇಗೆ ಅಂದ್ಬಿಟ್ಟು. ಈ ಥರ ಫಿಕ್ಸ್ ಮಾಡಿದ್ರೆ ಅಡುಗೆ ಮಾಡಬೇಕಾದ್ರೆ ಅದನ್ನೆಲ್ಲ ಮೇಲ್ಗಡೆಯಿಂದ ಈ ಥರ ವಿಡಿಯೋ ತೆಗಿಬೋದು. ಈ ಥರ ಬರುತ್ತೆ. ಸ್ಟ್ಯಾಂಡಲ್ಲೇ ಈ ಥರ ಎಲ್ಲ ಮೇಲಿಂದ ಎಲ್ಲ ತೆಗಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಾಗಾಗಿ ಇದು ಪರವಾಗಿಲ್ಲ, ಯೂಸ್ ಆಗುತ್ತೆ ಅಂತ ಅನಿಸ್ತಿದೆ. ನೋಡೋಣ ಇದು.
ಈ ಥರ ರೊಟೇಟ್ ಮಾಡ್ಕೋಬೋದು, ಯಾವ ಕಡೆ ಬೇಕೋ ಆ ಕಡೆ. ನೋಡಿ, ಈ ಥರ ನಮ್ಗೆ ಯಾವ ಕಡೆ ಬೇಕೋ ಆ ಕಡೆಗೆ ರೊಟೇಟ್ ಮಾಡಿಕೊಂಡು ವಿಡಿಯೋನ ತೆಗಿಬೋದು. ಪರವಾಗಿಲ್ಲ, ಇದು ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. ನೆಕ್ಸ್ಟು ನಾನು ರೆಸಿಪೀಸ್ ಏನಾದರೂ ಮಾಡೋವಾಗ ಇದರಲ್ಲೇ ಶೂಟ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ತಗೋಬೋದು, ಯೂಸ್ ಆಗುತ್ತೆ, ವಿಡಿಯೋಸ್ ಎಲ್ಲ ಮಾಡೋರಿಗೆ ಯೂಸ್ ಆಗುತ್ತೆ ಇದು. ನೋಡಿ, ಈಗ ಈ ಕ್ಲಿಪ್ಪನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಓಪನ್ ಮಾಡಿ ಯೂಸ್ ಮಾಡಿದ್ಮೇಲೆ ಈ ಥರ ಸುತ್ತಿ ಇಡ್ತಿದ್ವಿ, ಇಲ್ಲ ಅಂದರೆ ನಾನು ಈ ಥರ ರಬ್ಬರ್ ಬ್ಯಾಂಡ್ನ ಹಾಕಿಡ್ತಿದ್ದೆ, ಅದು ಎಲ್ಲ ಲೀಕ್ ಔಟ್ ಆಗ್ತಿತ್ತು. ಹಂಗಾಗಿ ಇದೊಂದು ಕ್ಲಿಪ್ನ ತರಿಸಿದ್ದೀನಿ. ಇದನ್ನ ಹೇಗೆ ಲಾಕ್ ಮಾಡೋದು ಅಂತ ತೋರಿಸ್ತೀನಿ. ದೊಡ್ಡದಾದ್ರೂ ಹಾಕೋಬೋದು, ಚಿಕ್ಕದಾದ್ರೂ ಹಾಕೋಬೋದು. ನೋಡಿ, ಈ ಥರ ಇಟ್ಟರೆ ಏನು ಚೆಲ್ಲೋದಿಲ್ಲ, ಹಾಗೇನೆ ಇರುತ್ತೆ. ಈಗ ಇನ್ನೊಂದು ಮೀಡಿಯಂ ಸೈಜ್ದು ಹಾಕ್ತಾ ಇದ್ದೀನಿ. ಇದಕ್ಕೆ ಸಾಕಾಗ್ತಿಲ್ಲ, ಅದಕ್ಕೆ ದೊಡ್ಡದೇ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಏನು ತೋರಿಸ್ದೆ ಸ್ಟ್ಯಾಂಡು ಅದರಲ್ಲೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ಜಾಗಕ್ಕೆ ಫಿಕ್ಸ್ ಮಾಡಿ ಈಗ ನಾನು ಮಾತಾಡ್ತಾ ಇದ್ದೀನಿ. ಫಸ್ಟು ನಾನು ಯೂಸ್ ಮಾಡ್ತಿದ್ದಿದ್ದು ಇದೇ ರಿಂಗ್ ಲೈಟು. ಇದು ಚೆನ್ನಾಗೇ ಇದೆ, ನಂಗೆ ತುಂಬ ಹೆಲ್ಪ್ ಆಗಿದೆ ಅವತ್ತಿಂದ. ಇದು ಹೊರಗಡೆ ಏನಾದರೂ ವಿಡಿಯೋ ಮಾಡೋವಾಗ ಇದು ಬೇರೆ ಆ್ಯಂಗಲಲ್ಲೇ ಯೂಸ್ ಆಗುತ್ತೆ. ಇದು ಮೇಲ್ಗಡೆಯಿಂದ ಏನಾದರೂ ಕ್ಯಾಪ್ಚರ್ ಮಾಡ್ತೀವಿ ಅಂತ ಅಂದರೆ ಆ ಸ್ಟ್ಯಾಂಡ್, ಈಗ ನಾನು ಹೊಸ್ದಾಗಿ ತಗೊಂಡಿರೋಂಥ ಸ್ಟ್ಯಾಂಡು ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನು ಇಟ್ಟಿರ್ತೀನಿ, ಇದು ಬೇಕಾಗುತ್ತೆ.
ಬೇರೆ ಬೇರೆ ಅಂದರೆ ಹಾಲಲ್ಲಿ ರೂಮಲ್ಲೆಲ್ಲ ವೀಡಿಯೋ ಮಾಡುವಾಗ ಈ ಸ್ಟ್ಯಾಂಡ್ ತುಂಬಾ ಹೆಲ್ಪ್ ಆಗುತ್ತೆ. ಬಾಕ್ಸ್ ಎಲ್ಲ ಖಾಲಿಯಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಖಾಲಿ ಆಗಿದೆ, ಗ್ರೋಸರೀಸ್ ಎಲ್ಲ ತರಬೇಕು. ತುಂಬ ದಿನ ಆಯಿತು ಹೋಗೋದಕ್ಕಾಗಿಲ್ಲ. ನೋಡಬೇಕು, ನಾಳೆ ಇಲ್ಲ ನಾಡಿದ್ದು ಐಟಮ್ಸ್ನ ತರಬೇಕು ಮನೆಗೆ ಸ್ವಲ್ಪ. ಹೇಗನ್ನಿಸ್ತು ಸ್ಟ್ಯಾಂಡು ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ನಿಸ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕರೆಂಟ್ ಹೋಯ್ತು ಬ್ಯಾಕ್ಗ್ರೌಂಡಲ್ಲಿ, ಅದಕ್ಕೆ ಸ್ವಲ್ಪ ಲೈಟ್ ಆಫ್ ಆಯಿತು. ನಾನು ಮತ್ತೆ ಸಿಗ್ತೀನಿ.
ಇವತ್ತಿನ ನಮ್ಮ ಲಂಚ್ ಈ ಥರ ಇತ್ತು. ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಒಂದು ಸಾಂಬಾರನ್ನ ಮಾಡಿದ್ದೆ. ಅದ್ರ ಜೊತೆ ಚಪಾತಿ, ಹಾಗೆ ಬೆಳಗ್ಗೆದು ಸ್ವಲ್ಪ ರೈಸ್ ಇತ್ತು, ಹಾಗೆ ಒಂದೆರಡು ಪೀಸ್ ಚಿಕನ್ ಕಬಾಬು. ಇದು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಅವರಿಗೆ ಮಾಡಿಕೊಡೋಣ ಅಂದ್ಬಿಟ್ಟು ತಂದಿದ್ರು ಮನೆಯವರು. ಅದು ಈಗ ನಮಗೆ ಊಟಕ್ಕೆ ಅಂತ ಸ್ವಲ್ಪ ಮಾಡ್ಕೊಂಡಿದ್ವಿ. ಇನ್ನು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರಿಗೂ ಕೂಡ ಮಾಡಿಕೊಡ್ಬೇಕು. ಚೆನ್ನಾಗಾಗಿತ್ತು. ನಾನು ಇದೆಲ್ಲ ಸಿಂಪಲ್ ಅಲ್ವಾ, ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಬಿಟ್ಟು ಇದು ಯಾವುದೋ ಒಂದು ರೆಸಿಪಿ ಎಲ್ಲ ನಾನೇನು ಶೇರ್ ಮಾಡ್ತಿಲ್ಲ. ನನ್ನ ಹ್ಯಾಂಡ್ ಕಲರು ಯಾಕೆ ಹೀಗಾಗಿದೆ ಅಂತ ಈಗ ಹೇಳ್ತೀನಿ. ಬ್ರೈಡ್ ಒಬ್ಬರು ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಂದ್ಬಿಟ್ಟು ನಾನು ಮನೆಯಲ್ಲೇ ಮೆಹಂದಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಇದು ಹಿಂದಿನ ದಿನವೇ ರೆಡಿ ಮಾಡ್ಕೋಬೇಕಾಗುತ್ತೆ ಬ್ರೈಡಲ್ ಮೆಹಂದಿನ. ನಾರ್ಮಲ್ ನಾನ್ ಬ್ರೈಡಲ್ಸ್ಗಳೆಲ್ಲ ಆದರೆ ಮಾಮೂಲಿ ಸಿಂಗು ಕಾವೇರಿ ಮೆಹಂದಿಯಲ್ಲೇ ಹಾಕ್ತೀನಿ. ಇದು ಬ್ರೈಡಲ್ ಆಗಿರೋದ್ರಿಂದ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ನೋಡ್ತಿರ್ಬೋದು, ನಾನು ಅದನ್ನು ಪ್ಯಾಕ್ ಮಾಡೋ ಅಷ್ಟರಲ್ಲೇ ನನ್ನ ಕೈಯೆಲ್ಲ ಆಲ್ರೆಡಿ ಕಲರ್ ಆಗಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಇದೆಲ್ಲ ಇನ್ಸ್ಟಾಗ್ರಾಮ್ಗೆ ಶಾರ್ಟ್ಸ್ಗೆಲ್ಲ ಹಾಕೋಣ ಅಂದ್ಬಿಟ್ಟು ನಾನು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಕ್ಕೊಂಡಿದ್ದೆ. ಚೆನ್ನಾಗಿ ಬರುತ್ತೆ ಈ ಥರ ನಾವೇ ಪ್ರಿಪೇರ್ ಮಾಡಿರೋ ಕೋನಲ್ಲಿ ಮೆಹಂದಿ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಬ್ರೈಡಲ್ಸ್ಗೆಲ್ಲ ಅಂದರೆ ಇದೇ ಥರನೇ ಪ್ರಿಫರ್ ಮಾಡೋದು.
ಹಾಯ್ ಎಲ್ಲರಿಗೂ. ಮನೆಗೋಗಿ ಊಟ ಮಾಡ್ಕೊಂಡು ಬಂದೆ ಶಾಪ್ಗೆ. ವಿಡಿಯೋ ಸ್ವಲ್ಪ ಮಾಡ್ಕೊಂಡು ಬಂದೆ ಮನೇಲಾಗೇ. ಕಸ್ಟಮರ್ ಒಬ್ಬರು ಬರ್ತೀನಿ ಅಂತ ಫೋನ್ ಮಾಡಿದರು, ಅಂದರೆ ನಿನ್ನೆ ಹೇಳಿದ್ದಿದ್ದು. ನಾನೊಂದು 2 o'clock ಒಳಗಡೆ ಬನ್ನಿ ಅಂತ ಹೇಳಿದ್ದೆ. ಏನಕ್ಕೆ ಅಂದರೆ ಮೆಹಂದಿ ಹಾಕ್ಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಹೀಗೆ ಬ್ರೈಡಲ್ ಮೆಹಂದಿನ ಕೇಳಿದರು. ಸರಿ ಆಯಿತು, 2 ಗಂಟೆ ಅಷ್ಟರಲ್ಲಿ ಬನ್ನಿ, ಒಂದು 3 ಅವರ್ ಒಳಗಡೆ ಆಗುತ್ತೆ, ಹಾಕ್ಕೊಡ್ತೀನಿ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಸರಿ ಆಯಿತು ಅಂತ ಅಂದಿದ್ರು. ನಾನು ಅಡ್ವಾನ್ಸ್ ಎಲ್ಲ ಏನೂ ತಗೊಂಡಿರಲಿಲ್ಲ. ಸರಿ ಅಷ್ಟರಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ನಾನು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಈಗ ಶಾಪಿಗೆ ಬಂದು ಇನ್ನೂ ಬರಲೇ ಇಲ್ವಲ್ಲ ಅಂತ ಅವರಿಗೆ ಕಾಲ್ ಮಾಡಿದ್ರೆ ಈಗ ಹೇಳ್ತಿದ್ದಾರೆ ಯಾರೋ ಮನೆಗೆ ಬಂದಿದ್ದಾರಂತೆ ರಿಲೇಟಿವ್ಸು, ಅವರೇ ಹಾಕ್ತಾರೆ ಮೆಹಂದಿನ ಅಂತ. ಈಗ ಇದಕ್ಕೆ ನಾನು ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೂ ಕೂಡ. ಹೇಗೆ ಮಾಡ್ತಾರೆ ಅಂತ ಹೇಳ್ತಾ ಇರೋದು ನಿಮಗೆ. ನಮ್ಮ ಕೆಲಸ ನೀವು ನೋಡಿದಷ್ಟು ಈಸಿ ಅಲ್ಲ.
ನೋಡಿ, ನಾನು ನಿನ್ನೆ ನೈಟ್ ನಿಜವಾಗ್ಲೂ ಮಲ್ಕೊಳ್ಳೋದು 12 ಗಂಟೆ ಆಯಿತು, ಅಷ್ಟು ಲೇಟಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ಇದೆಲ್ಲ ಇವತ್ತು ಅವ್ರಿಗೆ ಅಂದ್ಬಿಟ್ಟು ನಾನು ಮನೇಲೇ ಮೆಹಂದಿ ಕೋನ್ನ ಪ್ರಿಪೇರ್ ಮಾಡಿದ್ದು. ಇಷ್ಟು ಕೋನ್ನ ರೆಡಿ ಮಾಡಿದ್ದೀನಿ. ಎರಡು ಹ್ಯಾಂಡ್ಸು, ಫ್ರಂಟು ಬ್ಯಾಕು ಮತ್ತು ಎರಡು ಲೆಗ್ಸಿಗೆ ಮೆಹಂದಿನ ಕೇಳಿದರು. ಅದಕ್ಕೆ ಇಷ್ಟು ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಎಲ್ಲದನ್ನು ಪ್ರಿಪೇರ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮನೆಯಿಂದ ಪಿಲ್ಲೋ ಕೂಡ ತಗೊಂಬಂದು ಕಾಯ್ಕೊಂಡು ಕೂತಿದ್ದೀನಿ. ಆದರೆ ಅವರು ಈಗ ಅವ್ರಾಗ ಅವರೇನು ಏನು ಫೋನ್ ಮಾಡಲಿಲ್ಲ. ನಾನು ಫೋನ್ ಮಾಡಿದಾಗ ಆ ಥರ ಹೇಳಿದ್ರು. ಅಡ್ವಾನ್ಸ್ ಎಲ್ಲ ಏನು ಪೇ ಮಾಡಿಸ್ಕೊಂಡಿರಲಿಲ್ಲ ನಾನು, ಗೊತ್ತಿರೋರೇ ಆಗಿರೋದ್ರಿಂದ ಓಕೆ ಬರ್ತಾರೆ ಅಂದ್ಬಿಟ್ಟು ಕೇಳಿದ್ದೆ ಅಡ್ವಾನ್ಸ್ ಪೇ ಮಾಡಿ ಅಂತ. ಇಲ್ಲ ಒಟ್ಟಿಗೆ ಕೊಡ್ತೀವಿ ಅಂತ ಅಂದಿದ್ರು. ಸರಿ ಆಯಿತು ಅಂತ ಸುಮ್ಮನೆ ಆಗಿದ್ದೆ. ನೋಡಿ ಈಗ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಹೇಳ್ತಿದ್ದಾರೆ. ಈಗ ನಾನು ಈ ಮೆಹಂದಿ ಕೋನ್ಗಳನ್ನ ಸೇಲ್ ಮಾಡೋಕ್ಕೂ ಆಗಲ್ಲ, ಸಡನ್ನಾಗಿ ಯಾರೂ ತಗೊಳ್ಳಲ್ಲ. ಹಾಗೆ ಈಗ ಬೇರೆ ಸಡನ್ನಾಗಿ ಯಾರಿಗೂ ಹಾಕೋದಿಕ್ಕೂ ಆಗಲ್ಲ. ಇದಕ್ಕೆ ನಾನು ಬ್ರೈಡಲ್ ಕೋನ್ಗಳೆಲ್ಲ ಬಂದು ನೀವು ಹೊರಗಡೆ ತೊಗೊತೀರಿ ಅಂದರೆ ಒಂದು ಕೋನ್ ಬಂದು 30 ರುಪೀಸ್ ಬೀಳುತ್ತೆ. ನಾವೇ ಪ್ರಿಪೇರ್ ಮಾಡಿರೋದ್ರಿಂದ ಇನ್ನೂ ಇದಕ್ಕೆ ನಾನು ಎಕ್ಸ್ಟ್ರಾ ಐಟಮ್ ಎಲ್ಲ ಹಾಕಿ ಇನ್ನೂ ಚೆನ್ನಾಗಿ ಮಾಡಿದ್ದೀನಿ. ಯಾಕಂದರೆ ಬ್ರೈಡ್ ಅಲ್ವಾ, ಮೆಹಂದಿ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಇಂಟ್ರೆಸ್ಟಿಂದ ನಾನು ಪ್ರಿಪೇರ್ ಮಾಡಿ ಕಾಯ್ಕೊಂಡು ಕೂತಿದ್ದೀನಿ. ಈಗ ಅವ್ರು ಆ ಥರ ಹೇಳ್ತಿದ್ದಾರೆ, ಏನು ರೀಸನ್ ಅಂತ ಗೊತ್ತಿಲ್ಲ. ಯಾರೋ ಬಂದಿರೋರು ರಿಲೇಟಿವ್ಸೇ ಹಾಕ್ತೀವಿ ಅಂದರು ಅಕ್ಕ ಅಂತ ಅಂದರು. ಅವರು ನನ್ನ ಹತ್ರ ಕೇಳಿದಂಥ ಡಿಸೈನ್ನ ರಿಲೇಟಿವ್ಸು ಹಾಕ್ತಾರೆ ಅಂತ ನನಗಂತೂ ನಂಬೋಕ್ಕಾಗಲಿಲ್ಲ. ಬೇರೆ ಏನು ವ್ಯವಸ್ಥೆ ಮಾಡ್ಕೊಂಡ್ರೋ ಗೊತ್ತಿಲ್ಲ, ನಾನು ಅದನ್ನು ಡೀಟೇಲಾಗಿ ಅವ್ರ ಹತ್ರ ಕೇಳೋಕ್ಕೆ ಹೋಗಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಈ ಒಂದು ಫೀಲ್ಡಲ್ಲಿ ನೋಡಿ ಈ ಥರ ಎಕ್ಸ್ಪೀರಿಯನ್ಸ್ಗಳು ತುಂಬಾ ಆಗುತ್ತೆ. ಒಪ್ಸಿರ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡ್ತಾರೆ. ಅದು ವಿತೌಟ್ ರೀಸನ್, ಏನೋ ಯಾವುದೋ ಒಂದು ಸಿಲ್ಲಿ ರೀಸನ್ಗೆ ಕ್ಯಾನ್ಸಲ್ ಮಾಡ್ತಾರೆ. ಏನೆಲ್ಲ ಆಗುತ್ತೆ ಅಂದ್ಬಿಟ್ಟು ನಾವು ಇದರಲ್ಲಿ ಎಷ್ಟು ಅರ್ನ್ ಮಾಡ್ತೀವೋ ಅದ್ರ ಹಿಂದೆ ಅಷ್ಟೇ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಅದು ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಅದು ಗೊತ್ತಾಗುತ್ತೆ ಫೀಲಿಂಗ್ ಹೇಗಾಗ್ಬೋದು ಅಂತ. ನಾನು ತುಂಬ ಡಿಸೈನ್ ಎಲ್ಲ ಸರ್ಚ್ ಮಾಡಿ ನೋಡಿ ಈ ಥರ ಹಾಕಬೇಕು, ಇನ್ನೂ ಚೆನ್ನಾಗಿ ನನ್ನ ಕ್ಲೈಂಟ್ಸು ಖುಷಿಯಾಗಿ ಹೋಗ್ಬೇಕಪ್ಪ ಅಂತ ನಮಗೂ ಕೂಡ ಆಸೆ ಇರುತ್ತೆ ಅಲ್ವಾ. ಆ ಥರ ಎಲ್ಲ ನಾನು ಪ್ಲ್ಯಾನ್ ಮಾಡ್ಕೊಂಡು ಕಾಯ್ತಾಯಿದ್ದೀನಿ. ಈಗ ಈ ಥರ ಆಯಿತು, ಸಖತ್ ಬೇಜಾರಾಯಿತು ನನಗೆ. ಯಾರಿಗೆ ಹೇಳಬೇಕು ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ, ನೋಡೋಣ ನಿಮಗೆ ಯಾರಿಗೆ ಏನು ಅನಿಸ್ಬೋದು ಈ ಥರ ಆದಾಗ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಒಂದು ವಿಷಯನೇ ಅಂತಲ್ಲ, ಮೇಕಪ್ಪೇ ಆಗಿರ್ಬೋದು, ಅದರಲ್ಲೂ ಕೂಡ ಈ ಥರದ್ದೆಲ್ಲ ಆಗ್ತಾನೆ ಇರುತ್ತೆ ನಮಗೆ. ಹೇಳಿದ್ನಲ್ಲ, ಎಲ್ಲದಕ್ಕೂ ರೆಡಿ ಇರಬೇಕಾಗುತ್ತೆ. ಬರೀ ನಾವೇನು ಅರ್ನ್ ಮಾಡ್ತೀವಿ ಅನ್ನೋದಕ್ಕಿಂತ ಈ ಥರದ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡೋಕ್ಕೂ ಕೂಡ ರೆಡಿ ಇರಬೇಕು. ಕಸ್ಟಮರ್ಸ್ನ ಮೇಂಟೈನ್ ಮಾಡೋದು ಅದು ಒಂದು ದೊಡ್ಡ ಟಾಸ್ಕೇನೆ ಈ ಒಂದು ಫೀಲ್ಡಲ್ಲಿ. ನೋಡಿದವ್ರಿಗೆಲ್ಲ ತುಂಬಾ ಈಸಿ ಅಂತ ಅನಿಸುತ್ತೆ, ಆದರೆ ನೋಡಿ ನೀವು ನನಗೆ ನಾನಾಗಿ ನಾನೇ ಫೋನ್ ಮಾಡಿದ್ದೇನಕ್ಕೆ ಅಂದರೆ,
ಇವತ್ತೇ ಚಪ್ರ ಪೂಜೆ ಇರೋದು, 5ರಿಂದ 6 ಗಂಟೆ ಒಳಗಡೆ ಅವರು ಮೆಹಂದಿ ಹಾಕಿಸ್ಕೊಂಡು ಹೋಗ್ಬಿಡ್ಬೇಕು ಅಂತ ಹೇಳಿದರು. ಆಮೇಲೆ ಲೇಟಾಗಿ ಪಾಪ ಡಿಸೈನ್ ಎಲ್ಲ ಸರಿಯಾಗಿ ಬರಲಿಲ್ಲ ಅಂದರೆ ಲಾಸ್ಟಲ್ಲಿ ಗಡಿಬಿಡಿ ಗಾಬರಿಯಲ್ಲಿ ಏನಾಗುತ್ತೋ, ಅದಕ್ಕೆ ಸ್ವಲ್ಪ ಬೇಗನೆ ಬರಲಿ ಅವರು ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರೆ ಈಗ ಅವರು ಈ ಥರ ಹೇಳಿದ್ರು. ಸಖತ್ ಬೇಜಾರಾಯಿತು ನನಗೆ. ಅದರಿಂದ ನಾನು ದುಡಿತೀನಿ ಅನ್ನೋದಕ್ಕಿಂತ ನಾನು ಎಷ್ಟೆಲ್ಲ ನಾನೇ ಆಸೆ ಇಟ್ಕೊಂಡಿದ್ದೆ, ಈ ಥರ ಹಾಕಬೇಕು, ಈಗ ಬರುತ್ತೆ ಅವರಿಗೆ ಡಿಸೈನ್ ಹೇಗೆ ಬರುತ್ತೆ ನೋಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಆದರೆ ಈ ಥರ ಆಯಿತು. ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಸಖತ್ ಬೇಜಾರಾಯಿತು. ಅದಕ್ಕೆ ಅದು ನಾವು ಬರೀ ಎಲ್ಲ ಖುಷಿಯಾಗಿರೋದನ್ನೇ ನಿಮಗೆ ತೋರ್ಸೋಕ್ಕೂ ಆಗಲ್ಲ, ನಮಗೂ ಈ ಥರ ಎಲ್ಲ ಆಗ್ತಾ ಇರುತ್ತೆ, ನಮಗೂ ಫೀಲಿಂಗ್ಸ್ ಇರುತ್ತೆ ಅನ್ನೋದನ್ನು ನಿಮಗೂ ಕೂಡ ಹೇಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ವಿಡಿಯೋನ ಮಾಡ್ತಾಯಿದ್ದೀನಿ. ಬಿಸ್ನೆಸ್ ಮಾಡೋರಿಗೆ ಈ ಥರದ್ದೆಲ್ಲ ಕಾಮನ್ನು. ನಾನು ಕೂಡ ಈ ಪ್ರೊಫೆಷನ್ನ ಶುರು ಮಾಡಿದಾಗ ಈ ಥರ ಎಲ್ಲ ತುಂಬಾ ಆಗಿದೆ. ಅವಾಗೆಲ್ಲ ಸಖತ್ ಬೇಜಾರಾಗ್ತಿತ್ತು, ಇದಕ್ಕಿಂತ ಇನ್ನೂ ಜಾಸ್ತಿನೇ ಬೇಜಾರಾಗ್ತಿತ್ತು. ಅಳೋ ಅಂತ ಸಿಚುವೇಶನ್ ಎಲ್ಲ ಕ್ರಿಯೇಟ್ ಆಗಿದೆ ಅವಾಗ. ಅಂದರೆ ಈಗ ಸ್ವಲ್ಪ ನಾನು ಆದಷ್ಟು ಎಲ್ಲದರನ್ನೂ ಕೂಲಾಗಿ ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಕಲಿಸುತ್ತೆ ಕಾಲನೇ, ಎಲ್ಲದನ್ನೂ ಕಲಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವಿಷಯ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye bye.